ಹಾರುಗೇರಿ ಪೊಲೀಸ್ ಠಾಣೆ ಮುಂದೆ ತಡರಾತ್ರಿ ಮೃತದೇಹವಿಟ್ಟು ಪಿಎಸ್ಐ ಮಾಳಪ್ಪ ಪೂಜಾರಿ ವಿರುದ್ಧ ಪ್ರತಿಭಟನೆ ನಡೆಸಿದ ಸಂಬಂಧಿಕರು. ಹಾರುಗೇರಿ ಪಿಎಸ್ಐ ಮಾಳಪ್ಪ ಪೂಜಾರಿ ಅವರಿಂದ ಮೂರು ತಿಂಗಳಿಂದ ಪದೇ ಪದೇ ಕಿರುಕುಳ ಆರೋಪ ಹಿನ್ನೆಲೆ ವ್ಯಕ್ತಿಯೊಬ್ಬರು ಬೆಳಗಾವಿ ಕೆಎಲ್ಇ ಆಸ್ಪತ್ರೆಯಲ್ಲಿ ಸಾವಿಗೀಡಾಗಿದ್ದಾರೆ ಎನ್ನುವ ಆರೋಪ ಕೇಳಿಬಂದಿದೆ. ಮೃತ ವ್ಯಕ್ತಿಯ ಹೆಣ ನೇರವಾಗಿ ಹಾರೋಗೇರಿ ಪೊಲೀಸ್ ಠಾಣೆಗೆ ತಡರಾತ್ರಿ ತಂದು ಪಿಎಸ್ಐ ಮಾಳಪ್ಪ ಪೂಜಾರಿ ವಿರುದ್ಧ ಘೋಷಣೆ ಕೂಗುತ್ತಾ ಪೊಲೀಸ್ ಠಾಣೆ ಮುಂದೆ ಇಟ್ಟು ಪ್ರತಿಭಟನೆ ನಡೆಸಿದ್ದಾರೆ.
ಅದು
ಎಪ್ಪರ ಹಾಕಿ ಕೂಡ ಹೇಳ್ತೀನಿ, ಒಯ್ತನ ಬಾಡಿ ನಿನಗೆ ಈ ವಿಷಯದಾಗ ನೀ ಇಲ್ಲ, ನಾನು ನಿನ್ನ ಹೆಸರು ತಗೊಂಡಿಲ್ಲ, ನಿನ್ನ ಸಂಬಂಧ.
ಈಗ ನಮಗೆ ನಮಗರ ಬೆಲೆ ಕೊಡ್ತೀನಿ ಇಲ್ಲ ಹೇಳಪ್ಪ, ನಮಗರ ಬೆಲೆ ಕೊಡ್ತೀನಿ ಇಲ್ಲ ಹೇಳು. ಅಲ್ಲ, ಈ ಈಗ ಕೊಡ್ತೀನಿ ಇಲ್ಲ ಹೇಳ ನಮ್ಮ ಬೆಲೆ ನೀನು.
ಪಿ ಎಸ್ ಐ ಬರಲಿ, ಈಗ ಪಿ ಎಸ್ ಐ ಬಂದು ಇಲ್ಲಿ ಸ್ಟೇಟ್ಮೆಂಟ್ ಕೊಡ್ಲಿ, ಇಲ್ಲ ಎಫ್ ಆರ್ ಹಾಕಿ ಕೊಡ್ರಿ, ಒಯ್ದು ಬಿಡ್ತೀವಿ. ನಾ ಏನು ಕೇಳ್ತೀನಪ್ಪ, ಬ್ಯಾರೆ ಏನು ನಾನು ರೊಕ್ಕ ರೂಪಾಯಿ ಕೇಳ್ತೀನಿ, ಮತ್ತೇನು ಆಸ್ತಿ ಕೇಳ್ತೀನೋ? ನನಗೆ ಎಫ್ ಆರ್ ಹಾಕಿ ಕೊಡ್ರಿ ಅಂತ ಹೇಳ್ತೀನಿ.
ಆಯ್ತು, ನೀ ಕಂಪ್ಲೇಂಟ್ ಕೊಡು, ಕಂಪ್ಲೇಂಟ್ ಕೊಡು, ಕಂಪ್ಲೇಂಟ್ ಕೊಡು, ಒಂದು ಪೇಪರ್ ಕೊಡು.
ಏನ್ರಿ ಎಫ್ ಆರ್ ಹಾಕಿ ಪಾ ಬರ್ಕೊಡ್ತಾನಪ್ಪ, ಕೊಡಪ್ಪ ಕೊಡ, ನಾ ಬರ್ಕೊಡ್.
ಹೊಸ ಇತಿಹಾಸ ಅದು.
ಸದಾಶಿವ ರಡ್ಡರಟ್ಟೆ, ಈ ನಾಲ್ಕು ಜನ ಆರೋಪಿತರು ಪ್ಲಸ್ ಪಿ ಎಸ್ ಐ. ಅದನ್ನ ಆ್ಯಕ್ಚುಲಿ ಪಿ ಎಸ್ ಐ ಅವರು ಕೇಳಬೇಕಾಗಿತ್ತು, ಯಾಕಪ್ಪ ಏನು ಸಿವಿಲ್ ಡಿಸ್ಪ್ಯೂಟ್ ಐತಿ, ನಮಗೆ ಬರಂಗಿಲ್ಲ, ನೀವು ಮುಂದೆ ಕೋರ್ಟ್ಗೆರೆ ಹೋಗ್ರಿ, ಇಲ್ಲ ಬಗೆಹರಿಸ್ಕೊ ಅಂತ ಹೇಳ್ಬೇಕಾಗಿತ್ತು. ಅದು ಇಲ್ಲ, ಏಕಾಏಕಿ ತಂದು ಎಳೆದು ಒಳಗೆ ಹೋಗೋದ. ಇದ ಉತ್ಸಾಹ ಅವರಿಗೆ.
ಹೆಸರು ಹೆಸರು ಹೇಳ್ರಿ, ಪಿ ಎಸ್ ಐ ಹೆಸರು ಹೇಳ್ರಿ.
P S I Malappa Pujari, Malappa Pujari ಅವರು ಈ ಉತ್ಸಾಹ ಅವರಿಗೆ ಹೊಡೆದಾಟ ಬಡದಾಟ ಕೊಲೆ ರೇಪ ಇದಾದಾಗ ಇರುದಿಲ್ಲ, ಕಳ್ತನ ಆದಾಗ ಇರುದಿಲ್ಲ.
ಹಾಂ.
ಆದ್ರೆ ಒಂದು ಸಿವಿಲ್ ಡಿಸ್ಪ್ಯೂಟ್ ಐತಿ, ದುಡ್ಡು ಸಿಗ್ತೈತಿ ಅನ್ನೋ ಕಾರಣಕ್ಕೆ ಮಾಡ್ಯಾರ ಅವರು. ಬಾಬು ಮತ್ತು ಇವರೆಲ್ಲರೂ ಹಣವನ್ನು ಪಡೆದು, ಅವ್ರ ಕಡೆಯಿಂದ ಹಣ ಪಡೆದು ನಮ್ಮ ತಂದೆಯನ್ನು ಸಾಯಂಕಾಲ ತನಕ ಕೂಡಿ ಹಾಕಿ ಅವರಿಗೆ ಬಿ ಪಿ ಹೆಚ್ಚಾಗಿ ಹರ ಎದೆ ನೋವು ಬರ ಅಂತ ಕಾಣಿಸ್ಕೊಂಡು ಬೀಳಂತೆ ಎಬಿಸಿ ಕಳಿಸ್ಯಾರ.
ಸಹಿ ಮಾಡ್ತೇವೆ ಸರ್, ನೀವೇ
ಮತ್ತೆ ಆಯ್ತಪ್ಪ ಕರ್ಕೊಂಡು ಹೋಗ್ರಿ, ಮುಂದೆ ನಾಳೆ ನಾನು ನೋಡ್ತೇನೆ ನಿಮ್ಮನ್ನ ಅಂತ ಕಳಿಸಿದ್ರು. ಆಗ ನಮ್ಮ ತಂದೆಯವರು ಇವ್ರು ಕರ್ಕೊಂಡು ಹೋಗಿ ಆಸ್ಪತ್ರೆಗೆ, ನಮ್ಮ ಸರ್ಕಾರಿ ಹಾರುಗೇರಿ ಸರ್ಕಾರಿ ಆಸ್ಪತ್ರೆ ಚಿಕಿತ್ಸೆ ಪಡೆದು ಅವ್ರು ರೆಫರ್ ಮಾಡಿದ್ರು. ಈ ಸ್ವಲ್ಪ ಹಾರ್ಟ್ ಪ್ರಾಬ್ಲಮ್ ಕಾಣಿಸ್ತೈತ್ರಿ, ನೀವು ಮುಂದೆ ಹೋಗ್ರಿ ಅಂದ್ರು. ಅಲ್ಲಿಂದ ನಾವು ಮುಂದಿನ ಖಾಸಗಿ ದವಾಖಾನೆಗೆ ತೋರಿಸಿದ್ವು, ಕಡಿಮೆ ಆಗಲಿಲ್ಲ. ನಂತರ ಕೆ ಎಲ್ ಇ ಗೋಕಾಕ ಹೋಗಿ ಅಡ್ಮಿಟ್ ಮಾಡಿದ್ವಿ ನಾವು. ಅಲ್ಲಿ ಒಂದು ಹದಿನೈದು ದಿವಸ ಟ್ರೀಟ್ಮೆಂಟ್ ತಗೊಂಡ್ರು, ಕಡಿಮೆ ಆಗಲಿಲ್ಲ. ನಂತರ ನಾವು ಇದಕ್ಕೆ ಕಳಿಸ್ತೀವ್ರಿ, ಬೆಳಗಾವಿ ಕೆ ಎಲ್ ಆಸ್ಪತ್ರೆಗೆ ದಾಖಲಾತಿ ಮಾಡಿದ್ವಿ ಹೆಚ್ಚಿನ ಚಿಕಿತ್ಸೆಗೆ. ಆವಾಗ ದಿನಾಂಕ ಎರಡು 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 ಸಾವಿರದ ಇಪ್ಪತ್ತೈದರಂದು, ಅಂದ್ರೆ ಮೊನ್ನೆ ಫೆಬ್ರವರಿ ಎರಡನೇ ತಾರೀಕ, ಇವ್ರು ಪಿ ಎಸ್ ಐ ಮಾಳಪ್ಪ ಪೂಜಾರಿ ಅವರು ಮತ್ತು ಬಾಬು ನಡೋನಿಯವನ್ನ ಕರೆಸಿ, ನೋಡು ನನ್ನ ಮೇಲೆ ನಿನ್ನ ಮೇಲೆ ಎಲ್ಲರ ಮೇಲೆ ಅರ್ಜಿ ಕೊಟ್ಟಾರ S P sir I G Saheb ಇರ್ತಾನೆ, ಇದು ನನಗೆ ತೊಂದರೆ ಆಗುತ್ತೆ, ನಿಮಗೂ ತೊಂದರೆ ಆಗುತ್ತೆ, ನಿಮ್ಮ ಮಾತು ಕೇಳ್ಕೊಂಡು ನಾ ಮಾಡೇನಿ, ನಾನು ನೌಕರಿ ಉಳಿಸ್ಕೋಬೇಕಾಗೈತಿ ಈಗ, ಅದಕ್ಕೆ ನೀನು ಅವ್ರ ಮೇಲೆ ಒಂದು ಜಾತಿ ನಿಂದನ ಪ್ರಕರಣ ಕೊಡು, ಅದನ್ನ ವ್ಯಾಪಾರ ಹಾಕೋತನು, ಅವಾಗ ತನ್ನ ಹಾದಿಗೆ ಬರ್ತಾರ ಅವ್ರ, ಈ ಕೇಸ್ ಮುಗಿಸುನು ಅಂತ ಅಂದ್ರ ಅಂದು ಆವತ್ತು ಅವ್ರ ಕಡೆ ಒಂದು ಪ್ರಕರಣ ತಗೊಂಡು ಅದಕ್ಕೆ ಒಂದು ಸೀಲ್ ಒತ್ತಿ ಕೊಟ್ಟಾರ ಇವ್ರು. ಹಂಗೆ ಎಫ್ ಆರ್ ಹಾಕ್ಯಾರ ಇಲ್ಲ ಗೊತ್ತಿಲ್ಲ, ಅದು ಸೀಲ್ ಒತ್ತಿ ಕೊಟ್ಟಾರ. ಅದನ್ನ ಅವ ವಾಟ್ಸಪ್ನಾಗ ಎಲ್ಲರಿಗೆ ಬಿಡ್ತಾನೆ ನಮ್ಗೆ ಬೇಕಾದವ್ರಿಗೆ. ಇಲ್ಲಿ ನೋಡಿ, ನಾನು ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟೇನಿ, ಅವ್ರು ಸರಳ ಬಂದು ಪಿ ಎಸ್ ಐ ಮೇಲೆ ಕಂಪ್ಲೇಂಟ್ ತಕ್ಕೋಬೇಕು ಅವ್ರ, ಇಲ್ಲಾಂದ್ರೆ ಕಷ್ಟ ಆಗುತ್ತೆ ಮುಂದಿನ ದಿನ ಅಂತೇಳಿ.
ಆ ರೀತಿ ಮಾಡ್ಯಾರ. ಆಯ್ತು, ಅವ್ರು ಏನು ಅವ್ರು ತಕ್ಕ ಮಾಡಲಿ. ಆದ್ರೆ ಇವತ್ತು ನಾವು ನಾ
ರಾಯಭಾಗ ತಾಲೂಕಿನ ಹಿಡಕಲ್ ಗ್ರಾಮದ ಅಣ್ಣಪ್ಪ ಸಂಕಪ್ಪ ಸದಲಗಿ ಎಪ್ಪತ್ತು ವರ್ಷದ ಮೃತ ವ್ಯಕ್ತಿ. ಹಿಡಕಲ್ ಗ್ರಾಮದಲ್ಲಿ ಇಬ್ಬರ ನಡುವೆ ಪ್ಲಾಟ್ ಒಂದರ ಸಮಸ್ಯೆ ಮಧ್ಯಸ್ಥಿಕೆ ನಡೆಸಿದ ಮಾಳಪ್ಪ ಪೂಜಾರಿ ಎಪ್ಪತ್ತು ವರ್ಷದ ವ್ಯಕ್ತಿ ಅಣ್ಣಪ್ಪ ಸದಲಗಿಗೆ ಎರಡು ತಿಂಗಳಿಂದ ಕಿರುಕುಳ ನೀಡುತ್ತಿದ್ದರು ಎಂದು ಆರೋಪ ಹಿನ್ನೆಲೆ ಹಾರುಗೇರಿ ಪೊಲೀಸ್ ಠಾಣೆ ಮುಂದೆ ಹೆಣಬಿಟ್ಟು ಪಿಎಸ್ಐ ಮಾಳಪ್ಪ ಪೂಜಾರಿ ವಿರುದ್ಧ ಪ್ರತಿಭಟನೆ ನಡೆಸಿದ ಸಂಬಂಧಿಕರು. ಅಚ್ಚರಿಯ ವಿಷಯವೇನೆಂದರೆ ಮೃತ ವ್ಯಕ್ತಿಯ ಮಗ ಕೂಡ ಸಿಪಿಐ ಪೊಲೀಸ್ ಇಲಾಖೆಯ ಕೆಲಸ ಮಾಡುತ್ತಿರುವುದು. ಈ ಪೊಲೀಸ್ ಇಲಾಖೆಯಲ್ಲಿಯೇ ಈ ತರ ಕಿರುಕುಳ ನಡೆದಿದ್ದು, ಯಾರೋ ಒಬ್ಬರು ಮಾಡಿದ ತಪ್ಪಿಗೆ ಪೊಲೀಸ್ ಇಲಾಖೆ ತಲೆ ತಗ್ಗಿಸುವಂತಾಗಿದೆ. ಇನ್ನು ಪರಿಸ್ಥಿತಿ ತಿಳಿಗೊಳಿಸಲು ಚಿಕ್ಕೋಡಿ ವಿಭಾಗದ ಎಲ್ಲಾ ಡಿವೈಎಸ್ಪಿ, ಸಿಪಿಐ, ಪಿಎಸ್ಐ ಸ್ಥಳದಲ್ಲಿ ಹಾಜರಿದ್ದರು. ಹಾರೋಗೇರಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದ ಘಟನೆ.